ವಿಶ್ವಮಾನವ ಕುವೆಂಪು ಅವರ ಜನ್ಮ ದಿನಾಚರಣೆಯನ್ನು ಆಚರಿಸಲು ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಪಿಡಿಒಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಕೆಎಸ್ ಅರುಣ್ ಕುಮಾರ್ ಆಗ್ರಹಿಸಿದ್ದಾರೆ. ಶಿಡ್ಲಘಟ್ಟ ತಾಲೂಕು ಪಂಚಾಯಿತಿಯಲ್ಲಿ ಇಒರವರ ಕಚೇರಿಗೆ ಹೋಗಿ ಮನವಿ ಸಲ್ಲಿಸಿದ್ರು. ಕುವೆಂಪು ಅವರು ನಮ್ಮ ನಾಡಿನ ಮೇರು ಸಾಹಿತಿ, ವಿಶ್ವ ಮಾನವತೆಯ ಸಂದೇಶವನ್ನು ಸಾರಿದ ಮಹನೀಯರು. ಇವರ ಜಯಂತಿಯನ್ನು ಆಚರಿಸದೆ ಕೆಲವರು ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ದೂರಿದ್ರು. ಕುವೆಂಪು ಅವರ ಜನ್ಮದಿನವನ್ನ ವಿಶ್ವ ಮಾನವತೆಯ ದಿನವನ್ನಾಗಿ ಸರ್ಕಾರದ ಎಲ್ಲ ಇಲಾಖಾ ಕಚೇರಿಗಳಲ್ಲಿ, ಗ್ರಾಮ ಪಂಚಾಯಿತಿಗಳಲ್ಲೂ ಆಚರಿಸಲೇಬೇಕು ಅನ್ನೋ ಸುತ್ತೋಲೆ ಇದೆ. ಆದರೆ ಕೆಲ ಗ್ರಾಮ ಪಂಚಾಯಿತಿಗಳಲ್ಲಿ ಆಚರಣೆ ಮಾಡದೆ ನಿರ್ಲಕ್ಷ್ಯ ತೋರಿದ್ದಾರೆ. ಇದರಿಂದ ಸರ್ಕಾರದ ಆದೇಶವನ್ನ ಧಿಕ್ಕರಿಸಿರೋದಲ್ಲದೆ ಸಮಾಜಕ್ಕೆ ತಪ್ಪು ಸಂದೇಶವನ್ನ ನೀಡಿದಂತಾಗಲಿದೆ. ಇಂಥವರ ವಿರುದ್ಧ ಈಗ ಕ್ರಮ ತೆಗೆದುಕೊಂಡ್ರೆ ಮುಂದಿನ ದಿನಗಳಲ್ಲಿ ಇತರರಿಗೆ ಪಾಠವಾಗಲಿದೆ ಅಂತ ಹೇಳಿದ್ರು. ರಾಷ್ಟ್ರಕವಿ ಕುವೆಂಪು ಅವರ ಜನ್ಮ ದಿನಾಚರಣೆಯನ್ನ ಆಚರಿಸದೇ ಇರೋದನ್ನ ಗಂಭೀರವಾಗಿ ತೆಗೆದುಕೊಂಡು ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು. ಇಲ್ಲವಾದಲ್ಲಿ ತಾಲೂಕು ಪಂಚಾಯಿತಿ ಕಚೇರಿ ಎದುರು ಪ್ರತಿಭಟನೆ ನಡೆಸಬೇಕಾದೀತು ಅನ್ನೋ ಎಚ್ಚರಿಕೆಯನ್ನು ರವಾನಿಸಿದ್ರು. ಮನವಿ ತೆಗೆದುಕೊಂಡ ಇಒ ಮುನಿರಾಜು ಮಾತನಾಡಿ, ಒಂದು ವಾರದಲ್ಲಿ ಯಾರು ವಿಶ್ವಮಾನವ ದಿನಾಚರಣೆಯನ್ನು ಆಚರಿಸಿಲ್ಲ, ಯಾರು ಆಚರಿಸಿದ್ದಾರೆ ಅನ್ನೋದರ ಬಗ್ಗೆ ಮಾಹಿತಿ ತರಿಸಿಕೊಳ್ತೇನೆ. ಯಾರು ಜಯಂತಿಯನ್ನ ಆಚರಿಸಿಲ್ವೋ ಅವರ ವಿರುದ್ಧ ಕ್ರಮಕ್ಕಾಗಿ ಹಿರಿಯ ಅಧಿಕಾರಿಗಳಿಗೆ ವರದಿ ಸಲ್ಲಿಸ್ತೇನೆ ಅನ್ನೋ ಭರವಸೆ ಕೊಟ್ಟರು. ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ಕೆಎಸ್ ಅರುಣ್ ಕುಮಾರ್, ಅಶೋಕ್, ಮಂಜುನಾಥ್, ನವೀನ್ ಕುಮಾರ್, ಎಸ್ಎಂ ರಮೇಶ್, ಮಂಜುನಾಥ್, ಕದೀರಪ್ಪ ಇನ್ನಿತರರು ಹಾಜರಿದ್ದರು. Lokesh, N K S T V four, Sidlaghatta.
ಅವ್ರಿಗೆ ನೀವು ಯಾವ ರೀತಿ ಕ್ರಮ ಕೈಗೊಳ್ತೀರಾ ಅನ್ನೋದು ಒಂದು ಸ್ಪಷ್ಟತೆ ಕೊಡಬೇಕಾಗ್ತದೆ. ಅದಾದ ನಂತರ ಇನ್ನು ಮುಂದೆ ಈ ರೀತಿ ಮುಂದೆ ಯಾರೇ ಇರ್ಬೋದು, ಒಬ್ಬ ವಿಶ್ವಮಾನವರು ಇರ್ಬೋದು, ಅಥವಾ ಈ ನಾಡಿಗೆ ಸಂಬಂಧಪಟ್ಟ ಅವರ ಒಂದು ಸೇವೆನ, ಅವರ ಒಂದು ಆ ತತ್ವಗಳನ್ನು ಏನು ಕೊಡುಗೆಯಾಗಿ ಕೊಟ್ಟಿರ್ತಾರೆ, ಆ ನಿಟ್ಟಿನಲ್ಲಿ ಅವ್ರಿಗೆ ಈ ರೀತಿ ನೆಕ್ಸ್ಟ್ ಅಪಮಾನ ಆಗದೇ ಇರೋ ರೀತಿಯಲ್ಲಿ ತಾವು ಕಟ್ಟೆತ್ತರವಾಗಿ ಒಂದು ವಹಿಸ್ಬೇಕಾಗುತ್ತೆ. ಜೊತೆಗೆ ಇದೆಷ್ಟು ದಿನಕ್ಕೆ ಎಷ್ಟು ದಿನ ಒಳಗಡೆ ನಮಗೆ ಆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ತೀರಿ ಅನ್ನೋದನ್ನ ಬಹಳ ಮುಖ್ಯ ಆಗುತ್ತೆ.
ಜಿಲ್ಲೆ. ವಿಷಯ: ವಿಶ್ವಮಾನವ ರಾಷ್ಟ್ರಕವಿ, ಜ್ಞಾನಪೀಠ ಪುರಸ್ಕೃತರಾದ ಗೌರವಾನ್ವಿತ ಕುವೆಂಪುರವರ ಜನ್ಮದಿನಾಚರಣೆ ಆಚರಿಸದೆ ಅಪಮಾನ ಮಾಡಿ ನಿರ್ಲಕ್ಷ್ಯ ವಹಿಸಿರುವ ಬಗ್ಗೆ ಖಂಡಿ ಖಂಡಿಸುತ್ತಾ ಮನವಿ.
ಗಮನ ಸೆಳೀತಕ್ಕಂಥ ಕಾರ್ಯವನ್ನು ಮಾಡಿದ್ದಾರೆ. ಖಂಡಿತ ಈ ವಿಚಾರದಲ್ಲಿ ನಾನು ಒಂದು ವಾರದ ಒಳಗಡೆ ಯಾವ ಪಂಚಾಯಿತಿಗಳಲ್ಲಿ ಈ ಕಾರ್ಯವನ್ನು ಮಾಡಿಲ್ಲ ಅಂತಕ್ಕಂಥ ಮಾಹಿತಿಯನ್ನು ತಗೊಂಡು ಅವರ ಮೇಲೆ ಶಿಸ್ತು ಕ್ರಮಕ್ಕೆ ಶಿ ಮೇಲಧಿಕಾರಿಗಳಿಗೆ ನಾನು ಶಿಫಾರಸನ್ನು ಖಂಡಿತ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ತಮಗೆ ಕೊಡ್ತಾ ಇದ್ದೇನೆ. ಮುಂದೆ ಈ ರೀತಿ ಆಗದೇ ಇರತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ನಾವು ಒಯ್ತೀವಿ ಅಂತಕ್ಕಂಥ ಮಾತನ್ನು ನಮಗೆ ಗಮನಕ್ಕೆ ತರ್ತಾ ಇದ್ದೇನೆ.
ದಯವಿಟ್ಟು.